ನಮಸ್ಕಾರ ಎಲ್ಲರಿಗೂ. ಇವತ್ತಿನ recipe summer special drink pudina juice. ಪುದೀನ ಫ್ಲೇವರ್ ಕೆಲವೊಬ್ರಿಗೆ ಇಷ್ಟ ಆಗುತ್ತಾ, ಕೆಲವೊಬ್ರಿಗೆ ಇಷ್ಟ ಆಗಂಗಿಲ್ಲ. ಖರೆ ಇದ್ರದ ಹೆಲ್ತ್ ಬೆನಿಫಿಟ್ಸ್ ನೋಡಿದ್ರೆ ವಾರದಾಗ ಒಂದು ಎರಡರಿಂದ ಮೂರು ಸಲ ನಾವು ಮನೆಯೊಳಗನ ಮಾಡ್ಕೊಂಡು ಕುಡಿಬಹುದು. ಇದನ್ನ ಮಾಡಕ್ಕೆ ನಮ್ಗೆ ಒಂದು ಕಪ್ನಷ್ಟು ಪುದೀನ, ಒಂದು ಚಮಚೆ ಸಕ್ಕರೆ, ಒಂದು ಚಮಚೆ ಉಪ್ಪು, ಒಂದು ನಿಂಬೆಹಣ್ಣು, ಅರ್ಧ ಚಮಚೆ ಚಾಟ್ ಮಸಾಲ, ಎರಡು ಗ್ಲಾಸ್ ನೀರು. ನೀರಿನ ಬದಲು ನಾವು ಐಸ್ ಕ್ಯೂಬ್ಸ್ನು ಯೂಸ್ ಮಾಡ್ಕೋಬಹುದು. ಈ ಎಲ್ಲ ಐಟಮ್ಸ್ನ ಮೊದಲು ಗ್ರೈಂಡರ್ ಒಳಗೆ ಹಾಕೊಂಡು ಫೈನಾಗಿ ಗ್ರೈಂಡ್ ಮಾಡ್ಕೋಬೇಕು. ಚಾಟ್ ಮಸಾಲ ನೀವು ಗ್ರೈಂಡ್ ಆದ್ಮೇಲೂ ಹಾಕೋಬೋದು, ಇಲ್ಲ ಮೊದಲಿಗೆನೂ ಹಾಕೋಬೋದು. ನಾನು ಆಮೇಲೆನ ಹಾಕ್ಕೊಂಡೆ. ಗ್ರೈಂಡ್ ಎಲ್ಲ ಆದಮೇಲೆ ಈ ಥರ ಗ್ಲಾಸ್ ಜಾರ್ಸಿಗೆ ಜ್ಯೂಸ್ನ ಹಾಕೊಂಡು ಒಂದು ಐದರಿಂದ ಹತ್ತು ನಿಮಿಷ ಫ್ರೀಝರ್ ಒಳಗೆ ಫ್ರೀಸ್ ಮಾಡ್ಕೋಬೇಕು. So finally simple and tasty ಆಗಿರೋ pudina juice is ready to drink. Thank you.